ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಹೊಳಲು ಗ್ರಾಮದಲ್ಲಿ ಅತ್ಯಂತ ಅದ್ಭುತವಾದಂತಹ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಜರುಗಿತು. ವಿವೇಕಾನಂದ ಗೆಳೆಯರ ಬಳಗ ಟ್ರಸ್ಟ್ ಇಂತಹ ಒಂದು ಕಾರ್ಯಕ್ರಮದ ಆಯೋಜನೆಗೆ ಮುಂದಾಗಿತ್ತು. ವಾಗ್ಮಿಗಳು ಆಧುನಿಕ ವಿಚಾರಗಳನ್ನು ಜನರಿಗೆ ಮನಮುಟ್ಟುವಂತೆ ಪ್ರವಚನದ ಮೂಲಕ ಹೇಳುವಂತಹ ಸಿರಹಟ್ಟಿ ಸಂಸ್ಥಾನ ಮಠದ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸುವುದರ ಮೂಲಕ ಆಶೀರ್ವಚನದ ರೂಪದ ಪ್ರವಚನವನ್ನು ಕೂಡ ನೀಡಿದರು. ಸಮಾನ ಮನಸ್ಕರ ಒಂದು ಬಳಗ, ಸ್ವಾಮಿ ವಿವೇಕಾನಂದ ಗೆಳೆಯರ ಬಳಗ ಟ್ರಸ್ಟ್ ಏನಿದೆ, ಹೊಳಲು ಗ್ರಾಮದಲ್ಲಿ ಸಮಾನ ಮನಸ್ಕರು ಸೇರಿಕೊಂಡು ಸಮಾಜಕ್ಕೆ ಏನಾದರೂ ಒಂದು ಸೇವೆ ರೂಪದಲ್ಲಿ, ಕೊಡುಗೆ ರೂಪದಲ್ಲಿ ಏನನ್ನಾದರೂ ನೀಡಬೇಕು ಎನ್ನುವಂತಹ ಒಂದು ಮಹದಾಸೆ, ಕನಸನ್ನು ಕಟ್ಟಿಕೊಂಡು ಹುಟ್ಟಿಕೊಂಡಂತಹ ಒಂದು ಸ್ವಾಮಿ ವಿವೇಕಾನಂದ ಗೆಳೆಯರ ಬಳಗ ಮೂರನೇ ವರ್ಷದ ತನ್ನ ಒಂದು ಅದ್ಭುತವಾದಂತಹ ಕಾರ್ಯಕ್ರಮದ ಆಯೋಜನೆಯ ಮೂಲಕ ಜನ ಮನವನ್ನು ಭಕ್ತಿ ಭಾವದ ಒಂದು ಮೈನವಿರೇಳುವಂತಹ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಕಾರ್ಯಕ್ರಮ ಬಹಳಷ್ಟು ಅದ್ಭುತವಾಗಿ ನೆರವೇರಿತು. ಎಲ್ಲ ಸದಸ್ಯರು, ಪದಾಧಿಕಾರಿಗಳು, ಮಹಿಳೆಯರು, ಮಕ್ಕಳು ಒಂದೇ ಥರದ ಉಡುಪನ್ನು ತೊಡುವುದರ ಮೂಲಕ ಹಬ್ಬದ ವಾತಾವರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಹೊಳಲು ಗ್ರಾಮದ ಕಾಳಿಕಾ ಮಾತೆ ದೇವಸ್ಥಾನದಿಂದ ಶ್ರೀಗಳ ಬೆಳ್ಳಿ ರಥದ ಒಂದು ಮೆರವಣಿಗೆ ಸಾಗಿತು. ಈ ಬೆಳ್ಳಿ ರಥದ ಮೆರವಣಿಗೆಯ ಮುಂದೆ ಭಕ್ತಿ ಪರವಶರಾದಂತಹ ಎಲ್ಲ ಟ್ರಸ್ಟಿನ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ನಿರ್ದೇಶಕರು ಭಕ್ತಿ ಭಾವವನ್ನು ಮೈ ತುಂಬಿಕೊಂಡು ಸ್ವಾಮೀಜಿಗಳನ್ನು ಅತ್ಯಂತ ಆದರಣೀಯ ರೀತಿಯಲ್ಲಿ ಸ್ವಾಗತವನ್ನು ಮಾಡಿಕೊಂಡು ಕಾರ್ಯಕ್ರಮದ ಸ್ಥಳವಾದಂತಹ ಗಾಂಧಿ ಸರ್ಕಲ್ಗೆ ಕರೆತಂದರು. ಗಾಂಧಿ ಸರ್ಕಲ್ನಲ್ಲಿ ಅತ್ಯಂತ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶಿರಹಟ್ಟಿ ಫಕೀರೇಶ್ವರ ಸಂಸ್ಥಾನ ಮಠದ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಹಾಗೂ ಹೊಳಲು ಸ್ಥಳೀಯ ಮಲ್ಲಿಕಾರ್ಜುನ ಮಠದ ಶ್ರೀಗಳು ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಬಹಳಷ್ಟು ಅದ್ಭುತವಾದಂತಹ ಕಾರ್ಯಕ್ರಮ, ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಮಹಿಳೆಯರು ಪೇಟವನ್ನು ಧರಿಸುವುದರ ಮೂಲಕ, ಪುರುಷರು ಪೇಟವನ್ನು ಧರಿಸುವುದರ ಮೂಲಕ ಶುಭ್ರ ವಸ್ತ್ರಧಾರಿಗಳಾಗಿ ಶ್ರೀಗಳಿಗೆ ಭಕ್ತಿಯನ್ನು ಸಮರ್ಪಿಸಿದರು. ಬಹಳಷ್ಟು ಅದ್ಭುತವಾಗಿ ಮಾತನಾಡುವುದರ ಮೂಲಕ ಫಕೀರ ದಿಂಗಾಲೇಶ್ವರ ಶಿರಹಟ್ಟಿ ಸಂಸ್ಥಾನ ಮಠದ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಹೊಳಲು ಗ್ರಾಮದ ಮಲ್ಲಿಕಾರ್ಜುನ ಮಠದ ಶ್ರೀಗಳ ಕಾರ್ಯವೈಖರಿಯನ್ನು ಕೂಡ ಪ್ರಶಂಸಿಸಿದರು. ಶ್ಲಾಘನೀಯವಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ವಿರಕ್ತ ಮಠದ ಸ್ವಾಮಿಗಳು ಮಠದ ಭಕ್ತರ ಪರಂಪರೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಮಾಜಕ್ಕೆ ಭಕ್ತಿ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಧರ್ಮದ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಇಂತಹ ಸ್ವಾಮಿಗಳು ತಮಗೆ ಒಲಿದಿದ್ದು ಭಾಗ್ಯ ಎನ್ನುವಂತಹ ಮಾತನ್ನು ಹೇಳಿದರು. ಈ ಒಂದು ಅದ್ಧೂರಿ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದ ಆಯೋಜನೆ ಏನು ಒಂದು ಸ್ವಾಮಿ ವಿವೇಕಾನಂದ ಗೆಳೆಯರ ಬಳಗದ ಟ್ರಸ್ಟಿನ ಗೌರವಾಧ್ಯಕ್ಷರಾದಂತಹ ಪರಮೇಶ್ ಗೌಡ್ ಹಂಸಿ, ಅಧ್ಯಕ್ಷರಾದಂತಹ ಅಜಯ್ ಪೂಜಾರ್, ಕಾರ್ಯದರ್ಶಿ ಪ್ರಕಾಶ್ ಹಳ್ಳಳ್ಳಿ, ಖಜಾಂಚಿ ರಾಜು ಹೆಬ್ಬಾರಿ, ಬಸವರಾಜ್ ನೆಗಳೂರು ಸೇರಿದಂತೆ ಎಲ್ಲ ನಿರ್ದೇಶಕರು ಕೂಡ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಪ್ರಸನ್ನ ಜೋಶಿ ನಿರೂಪಿಸಿದರು.
ಒಟ್ಟಾರೆಯಾಗಿ ಸ್ವಾಮಿ ವಿವೇಕಾನಂದ ಗೆಳೆಯರ ಬಳಗ ಆಯೋಜಿಸಿದ್ದಂತಹ ಸ್ನೇಹ ಸಮ್ಮಿಲನ ಹಾಗೂ ಆಧ್ಯಾತ್ಮಿಕ ಆಶೀರ್ವಚನ ಕಾರ್ಯಕ್ರಮ ಯಶಸ್ವಿಗೊಂಡಿತು.
ನಿಮ್ಮ ಜವಾಬ್ದಾರಿ. ಪಟ್ಟದ ನಂತರದಲ್ಲಿ ಅವ್ರ ಜವಾಬ್ದಾರಿಗಳು ಈ ಊರಿನೊಳಗೆ ಬಹಳ ಇರ್ತಾವ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಅರ್ಥ ಮಾಡಿಕೊಂಡು, ಬಹುಶಃ ಅವ್ರ ಕಾಲಕ್ಕೆ ಮಠ ಎಷ್ಟು ಎತ್ತರಕ್ಕೆ ಬೆಳಿತೈತಿ ಅಂತಂದ್ರೆ, ಹೊಳಲು ಮಠ ಅಂತಂದ್ರೆ ಹೆಂಗೆ ಬಾಲೆ ಹೊಸೂರು ದಿಂಗಾಲೇಶ್ವರ ಮಠ ಅಂದ್ರೆ ಯಾವನಿಗೂ ಪರಿಚಯನೇ ಇದ್ದಿಲ್ಲ. ಈಗ ಅದು ಇಡೀ ಕರ್ನಾಟಕದೊಳಗೆ ದಿಂಗಾಲೇಶ್ವರ ಮಠ ಅಂತಂದ್ರೆ ಪರಿಚಯ ಆಗೈತಿ. ಹಂಗೆ ನಿಮ್ಮದು ಮಲ್ಲಿಕಾರ್ಜುನ ಸ್ವಾಮಿ ವಿರಕ್ತ ಮಠ ಅನ್ನೋದು ಇವ್ರ ಕಾಲಕ್ಕೆ ಬಹಳಷ್ಟು ಕಡೆಗೆ ಪ್ರಚಾರವನ್ನು ಹೊಂದೇ ತೀರುತ್ತೆ ಅಂತಕ್ಕಂತಹ ವಿಶ್ವಾಸ ನಮಗೈತಿ. ಈಗಾಗಲೇ ಕೆಲವು ಮಂದಿ ಮನೆಗೆ ಹೋಗಿದ್ವಿ ನಾವು, ಅವರೆಲ್ಲರ ಮನೆಯೊಳಗೆ ಹೇಳಾಕತ್ತಿದ್ರು, ನಮ್ಮೂರಿಗೆ ಭಾಳ ಚಲೋ ಮರಿದೇವ್ರು ಬಂದಾರ್ರಿ, ಅವ್ರು ಎಷ್ಟು ಚಲೋ ಸಂಘಟನೆ ಮಾಡಾಕತ್ಯಾರ್ರಿ. ಬಂದ ಕೆಲವೇ ದಿವಸದಲ್ಲಿ ಇಡೀ ಊರಿನವರ ಮನಸ್ಸನ್ನ ಅವ್ರು ಗೆದ್ದಿದ್ದನ್ನು ನೋಡ್ಕೊಂಡು ನನಗೆ ಮನಸ್ಸಿಗೆ ಭಾಳ ಸಮಾಧಾನ ಅನಿಸೈತಿ. ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಒಂದೇ ಒಂದು ಮಗುವನ್ನ ಹಡೆದವ್ರ ಮನೆಯಿಂದ ಬಿಟ್ಟು ಕೊಡಕ್ ಸಾಧ್ಯನೇ ಇಲ್ಲ. ಇವ್ರೊಬ್ಬರೇ ಮಗ, ಆ ಮನೆತನಕ್ಕೆ ಒಬ್ಬನೇ ಮಗ, ಮತ್ತೊಂದು ಮಗ ಐತಿ ಅಲ್ಲಿ ಅಂತಲ್ಲ. ಇವ್ರ ತಾಯಿ ತಂದೆ ಎಷ್ಟು ದೊಡ್ಡ ತ್ಯಾಗ.